ಹಾ, ಏನ್ ಮಾಡತ್ತೀರಿ ಇವತ್ತಿನ ಸ್ಪೆಷಲ್?
ಎಲ್ರಿಗೂ ಶರಣಾರ್ಥಿ. ಇವತ್ ನೋಡ್ಪಾ, ಒಂದು ಗುಜರಾತಿ ಡಿಶ್ ಮಾಡ್ಬೇಕಂತಂದು ರೆಡಿ ಮಾಡ್ಕೊಳಕತ್ತೀನಿ. ಇದು ಆ, ಕಡ್ ಇದಕ್ ಬೇಕಾದ ಸಾಮಾನು ಒಂದ್ ಗ್ಲಾಸ್ ಕಡ್ಲಿ ಹಿಟ್ಟು, ಅಂದ್ರೆ ಇದು ಬಜ್ಜಿ ಬೋಂಡ ಮಾಡ್ತಾರಲ್ಲ ಅದು. ಆಮೇಲೆ ಒಂದ್ ಗ್ಲಾಸ್ ಹಿಟ್ಟಿಗೆ ಒಂದ್ ಗ್ಲಾಸ್ ನೀರು, ಆ, ಲಿಂಬೆ ಹಣ್ಣು ದೊಡ್ಡ ಇದ್ರ ಮೂರು, ಮೀಡಿಯಂ ಸೈಜ್ ಇದ್ರ ನಾಲ್ಕು ಒಂದ್ ಗ್ಲಾಸ್ ಹಿಟ್ಟಿಗೆ. ಆಮೇಲೆ ಎರಡು ಸ್ಪೂನ್ ಸಕ್ರಿ, ಟೀ ಸ್ಪೂನ್, ಎರಡು ಟೀ ಸ್ಪೂನ್ ಉಪ್ಪು, ಆಮೇಲೆ ಎರಡು ಟೀ ಸ್ಪೂನ್ ಎಣ್ಣೆ. ಅದನ್ನ ನೀರೊಳಗ್ ಮಿಕ್ಸ್ ಮಾಡಿ ಹಿಂಗ ಕರ್ಗಿಸ್ಕೋಬೇಕು. ಕರ್ಗಿಸ್ಕೊಂಡು ಇದು ಸಕ್ರಿ ಉಪ್ಪು ಎಲ್ಲ ಮಿಕ್ಸ್ ಕರೆಕ್ಟ್ ಮಿಕ್ಸ್ ಆಗಿಂದ.
ಇದನ್ ಮೊದ್ಲ ಮಾಡಿ ಇಟ್ಕೋಬೇಕೇನ್ರಿ ಇದನ್ನ?
ಹಾ, ಇದು ರೆಡಿ ಇಟ್ಕೋಬೇಕು. ಇದು ಒಂದು ಗ್ಲಾಸ್ ನೀರಿಗೆ ಲಿಂಬೆ ಹಣ್ಣಿನ ರಸ ತೆಗೆದು ಉಪ್ಪು ಸಕ್ರಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು ಇದನ್ನ. ಆಮೇಲೆ ಇದಕ್ಕ ಒಂದ್ ಗ್ಲಾಸ್ ಹಿಟ್ಟು ಸಾಣ್ಗಿ ಹಿಡಿದಿದ್ದು ಇದನ್ನ ಮಿಕ್ಸ್ ಮಾಡ್ಬೇಕು ಇದಕ್ಕ. ನೀವು ಯಾವ ಗ್ಲಾಸ್ಲಾದ್ರೂ ತಗೋಬಹುದು, ಅದ್ರ ತಕ್ಕ ನೀರು, ಆ, ಲಿಂಬೆ ಹಣ್ಣು. ಇದನ್ನ ಈ ತರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಂಗ ಏನು ನೀರು ಸ್ವಲ್ಪ ಏನಾರ ಆ, ಹೆಚ್ಚು ಕಮ್ಮಿ ಅನ್ಸಿದ್ರ ಮಾಡಿದ್ರ ನೀವು ಆ, ಹಿಟ್ಟನ್ನ ಸ್ವಲ್ಪ ಹಾಕೋಬಹುದು. ಕರೆಕ್ಟ್ ಗಂಟು ಇಲ್ಲಾರ್ದಂಗ ಮಿಕ್ಸ್ ಮಾಡ್ಕೋಬೇಕು. ನನಗ ಇಲ್ಲೇ ಒಂದ್ ಸ್ವಲ್ಪ ನೀರು ಜಾಸ್ತಿ ಅನಿಸ್ತು, ಅದಕ್ಕ ಸ್ವಲ್ಪ ಹಿಟ್ಟು ಹಾಕೋಕತ್ತೇನಿ. ನೀವು ನೋಡಿ ಒಂದ್ ಆ, ದೋಸೆ ಹಿಟ್ಟಿನ ಹದದ ತರ ಇದನ್ನ ಈ ತರ ಮಾಡ್ಕೋಬೇಕು. ಆಮೇಲೆ ಈ ತರ ಇದನ್ನೆಲ್ಲ ಗಂಟು ಇಲ್ಲಾರ್ದಂಗ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಈ ತರ ಕಂಟಿನ್ಯೂ ಮಿಕ್ಸ್ ಮಾಡ್ತಾ ಇರ್ಬೇಕು. ಈ ತರ ಹೇಳ ಈ ತರ ಮಿಕ್ಸ್ ಮಾಡ್ತಾ ಇರ್ಬೇಕು. ಗಂಟೆ ಇರ್ಲಾರ್ದಂಗೆಲ್ಲ ಮಿಕ್ಸ್ ಮಾಡಿ ಇವನ್ನ ಈ- ಈ ತರ ದೋಸೆ ಹಿಟ್ಟಿನ ಹದದ ತರ ರೆಡಿ ಮಾಡ್ಕೋಬೇಕು. ಆಮೇಲೆ ನೀವು ಒಂದ್ ಸ್ವಲ್ಪ ಟೇಸ್ಟ್ ನೋಡ್ಬೋದು, ಉಪ್ಪು ಸಕ್ರಿ ನಿಮಗೆ ಹೆಚ್ಚು ಕಮ್ಮಿ ಬೇಕಂದ್ರೆ, ಸ್ವೀಟ್ ಬೇಕಾದವರು ಇನ್ನೂ ಸ್ವಲ್ಪ ಸಕ್ರಿ ಹಾಕೋಬಹುದು, ಬೇಡ ಅಂದ್ರ ನಡಿತೈತಿ. ಆಮೇಲೆ ಒಂದು ತಾಟ್ ತಗೋಬೇಕು. ಗ್ಯಾಸ್ ಮೇಲೆ ಒಂದು ಅದ್ರ ಸೈಜಿಗೆ ಒಂದು ಅಂತದ್ ಒಂದು ಬುಟ್ಟಿ ನೀರ್ ಕಾಯಕ್ ಇಡ್ಬೇಕು. ಎರಡ್ ಗ್ಲಾಸ್ ನೀರ್ ಹಾಕಿ ಅದ್ರೊಳಗ ಒಂದು ಎತ್ತರಕ್ ಬೇಕಾದಂತದ್ ಒಂದು ಸಿಂಬಿ ಅಂತದು ಒಂದ್ ಇಟ್ಕೊಂಡು ಎರಡ್ ಗ್ಲಾಸ್ ನೀರ್ ಹಾಕಿ ಕಾಯಕ್ ಇಟ್ಟು, ಇದು ತಾಟಿಗೆ ಏನೈತಿ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲಾ ಕಡೆ ಸ್ಪ್ರೆಡ್ ಹಿಂಗೆಲ್ಲ ಸವರಿ, ಆಮೇಲೆ ಇದನ್ನ ಎಲ್ಲ ಚಂದಾಗಿ ಎಲ್ಲ ಎಣ್ಣೆ ಹಚ್ಬೇಕು. ಇಲ್ಲ ಅದನ್ನ ಮ್ಯಾಲೆ ಇದನ್ನ ಇನ್ನ ಸ್ವಲ್ಪ ಕಲಸ್ಬೇಕು. ಇದನ್ನ ಸೈಡ್ಗೆ ಇಟ್ಟಿದ್ವಲ್ಲ ಕಲಸಿದ್ದು. ಆಮೇಲೆ ಈ ತಾಟನ್ನ ಕುದಿ ನೀರಿನ ಮೇಲೆ ಸಿಂಬಿ ಮೇಲೆ ಇಟ್ಕೋಬೇಕು.
ನೀರ್ ಕುದೀತಿರ್ಬೇಕು. ಅದನ್ನ ಈ ತರ ಸಿಂಧಿ ಮೇಲೆ ನೀರು ತಾಟ್ನೊಳಗ ಹೋಗ್ಲಾರ್ದಂಗ ನೋಡ್ಕೊಂಡು ಸರಿಯಾಗಿ ಇಟ್ಕೋಬೇಕು. ಆಮೇಲೆ ಇದನ್ನ ಮಿಕ್ಸ್ ಮಾಡ್ತಾ ಮಾಡ್ತಾ ಇದಕ್ಕ ಹಾಗೆ ಕಲಸ್ಕೊಂತ ಕಲಸ್ಕೊಂತ ಅದು ಒಂದು ಸ್ಪೂನ್ ಅಳತಿ, ಅದು ಒಂದ್ ಗ್ಲಾಸಿಗೆ ಹಿಟ್ಟಿಂದ ಎಷ್ಟ್ ಬೇಕಂದ್ರ ಅದು ಸ್ಪೂನ್ ಅಳತಿಲೆ ಅರ್ಧ ಚಮಚೆ ಅರ್ಧ ಚಮಚೆ ತಿನ್ನೋದು ಅಡಿಗೆ ಸೋಡಾ ಹಾಕ್ಬೇಕು. ಆಮೇಲೆ ಮತ್ತ ಅದನ್ನೆಲ್ಲ ಜೋರು ಎಲ್ಲಾ ಮಿಕ್ಸ್ ಮಾಡ್ಬೇಕು. ಅದು ಅದು ಏನ್ ಅಡಿಗೆ ಸೋಡಾ ಹಾಕಿರ್ತೇವಲ್ಲ, ಅದೆಲ್ಲ ಅದ್ರೊಳಗ್ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆಗಿ ಅದು ಎಲ್ಲ ಉಬ್ಬು ಉಬ್ಕೊಂತ ಬರ್ತೈತಿ. ಉಬ್ಕೊಂತ ಬಂದು ಒಂಥರ ಹಗುರ ಆದಂಗ ಆಕೈತಿ. ಕೈ ಒಳಗ್ ಗೊತ್ತಾಕೈತಿ ನಿಮಗ ಮಾಡಾಕತ್ತಾಗ. ಅದು ಹಿಂಗ ಒಂಥರ ಫ್ಲಫಿ ಆಗಿ ಮ್ಯಾಲ್ ಬರ್ತೈತಲ್ಲ. ಆಮೇಲೆ ಆಗ ಲಘುನನ ಅದು ಉಬ್ಬು ಉಬ್ಬುತ್ತಾ ಇದ್ದಾಗನ ಅದಕ್ಕ ಎಲ್ಲಾ ಮಿಕ್ಸ್ ಆಗಿದ್ದು ಬುಡಕ ಮೇಲೆ ಎಲ್ಲಾ ಮಾಡಿ ಅದನ್ನ ಸುರಿ ಬಿಡ್ಬೇಕು ತಾಟಿಗೆ. ಎಲ್ಲಾ ಎಲ್ಲ ಬಳದು ಅದ್ರೊಳಗ ಹಾಕಿ ಆಮೇಲೆ ಲಘುನ ತಾಟ್ ಮುಚ್ಚಿ ಬಿಡ್ಬೇಕು. ಒಟ್ಟ ಲೇಟ್ ಮಾಡಬಾರ್ದು. ಆಗ ತಕ್ಷಣನ ಇಟ್ಟು ಬಿಡ್ಬೇಕು. ಅದ್ರ ಮೇಲೆ ಒಂದು ವೇಟ್ಗೆ ಒಂದ್ ಏನಾದ್ರೂ ಒಂದು ಇಡ್ಬೇಕು. ಇದು ಹದ್ ಹತ್ತರಿಂದ ಹದಿನೈದು ನಿಮಿಷ ಹ್ಮ್ ಉರಿ ಸ್ವಲ್ಪ ಜೋರೇನ ಇರ್ಬೇಕು, ಬೇಯಿಸ್ಬೇಕು. ಉರಿ ಯಾವ್ದೇ ಕಾರಣಕ್ಕೂ ಸಣ್ಣ ಮಾಡಬಾರ್ದು. ಈಗ ಇದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡಿದೀನಿ. ಆಮೇಲೆ ಇದನ್ನ ತೆಗೆದು ನೋಡ್ಬೇಕು. ಈ ತರ ಆಗಿರುತ್ತೆ. ಇದ ಆಗಿದೆ ಇಲ್ಲ ಅನ್ನೋ ಚೆಕ್ ಮಾಡಾಕ ಈ ತರ ಇಟ್ಟು ನೋಡ್ಬೇಕು. ಇದು ಹತ್ಬಾರ್ದು. ಈಗ ರೆಡಿ ಆಗಿದೆ. ಇವಾಗ ಇದು ತರ ಇದು ರೆಡಿ ಆಗಿದೆ. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೋಬೇಕು. ಅದು ಮಾಡೋದು ತೋರಿಸ್ತೀನಿ. ಆಮೇಲೆ ಒಗ್ಗರಣೆ ಮಾಡಿ ಅದನ್ನ ಕಟ್ ಮಾಡ್ಕೊಂಡು ಒಂದ್ ಐದ್ ನಿಮಿಷ ಬಿಟ್ರೆ ಉಗಿ ಹೋದ್ಮೇಲೆ ಕಟ್ ಮಾಡ್ಬೇಕು. ಆಮೇಲೆ ಒಗ್ಗರಣೆ ಮೇಲೆ ಹಾಕಿ ಸರ್ವ್ ಮಾಡೋದು. ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಮೇಲೆ ಹಾಕಕ ಒಂದ್ ಸ್ಪೂನ್ ಸಕ್ರಿನ ಸ್ವಲ್ಪ ನೀರ್ ಹಾಕಿ ಕರಗಿಸ್ಕೋಬೇಕು. ಸ್ಪೂನ್ ನೀರ್ ಹಾಕಿ ಕರಗಿಸ್ಕೋಬೇಕು. ಎರಡು ಸ್ಪೂನು. ಒಂದ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಬೇಕು. ಆಮೇಲೆ ಎಣ್ಣೆ ಕಾದಿಂದ ಸಾಸಿವೆ, ಸಾಸ್ವಿ ಸ್ವಲ್ಪ ಚಟಾಪಟ ಸಿಡದಿಂದ ಈ ತರ ಮಾಡ್ಕೊಂಡು ಈ ತರ ಮೆಣಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಆಗಬೇಕು ಮೆಣಸಿನ್ಕಾಯಿ. ಈ ತರ ಫ್ರೈ ಆದ್ಮೇಲೆ ಇದು ಇದೇನು ಸಕ್ಕರೆ ಕರಗಿಸಿದ್ದು ನಾವು ನೀರು ರೆಡಿ ಮಾಡಿ ಇಟ್ಕೊಂಡಿದ್ದನ್ನ ಈ ತರ ಎಲ್ಲ ಪೂರ್ತಿ ಕರಗಿಸಿ ಇದಕ್ಕ ಹಾಕ್ಬೇಕು. ಇನ್ನ ಸ್ವಲ್ಪ ಅದು ಸಕ್ಕರೆ ನೀರಿನೊಳಗೆ ಮೆಣಸಿನ್ಕಾಯಿ ಮಿಕ್ಸ್ ಆಗ್ಬೇಕು. ಗ್ಯಾಸ್ ಆಫ್ ಮಾಡಿ. ಈಗ ಈಗ ಇದನ್ನ ನಿಮ್ಗೆ ಯಾವ ಶೇಪ್ ಬೇಕು ಈಗ ಈ ತರ ಕಟ್ ಮಾಡ್ಕೋಬೇಕು. ನೀಟಾಗಿ ಕಟ್ ಮಾಡ್ಕೊಂಡು ಈ ತರ ಕಟ್ ಮಾಡ್ಕೊಂಡು ಕೊತ್ತಂಬರಿನ ಮೇಲ್ಗಡೆ ಎಲ್ಲ ಹಾಕ್ಬೇಕು. ನೀಟಾಗಿ ಎಲ್ಲ ಹಾಕಿ ಆಮೇಲೆ ಇದು ನಾವೇನು ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಇದನ್ನ ಎಲ್ಲಾ ಕಡೆ ಸ್ವಲ್ಪ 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 ಎಲ್ಲಾ ಕಡೆ ಬರುವಂಗ ಹಾಕ್ಬೇಕು. ಮೆಣಸಿನ್ಕಾಯಿ ನಿಮ್ಗೆ ಖಾರ ಕಡಿಮೆ ತಿನ್ನೋರಿದ್ರ ಸ್ವಲ್ಪ ಕಡಿಮೆ. ಈ ನಮ್ಮ ಸೈಡ್ ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ ಎಲ್ಲ ಬಾಳ ಸ್ಟ್ರಾಂಗ್ ಇರ್ತಾವು, ನಮ್ ಸೈಡ್ ಎಲ್ಲ ತಿಂತಾರ. ನೀವು ಖಾರ ಕಮ್ಮಿ ತಿನ್ನೋರಿದ್ರ ಖಾರ ಇಲ್ಲಾರ್ದ ಮೆಣಸಿನ್ಕಾಯಿನೂ ಹಾಕೋಬಹುದು, ಇಲ್ಲ ಸ್ವಲ್ಪ ಕಡಿಮೆ ಹಾಕೋಬಹುದು.
ಇದೆಲ್ಲ ಒಗ್ಗರಣೆ ಹಾಕಿದ್ಮೇಲೆ ಎಲ್ಲ ರೆಡಿ ಆಯ್ತಿದು. ಈ ಗುಜರಾತಿ ಡಿಶ್ ಕಮ್ಮಣ ಡೋಕ್ಲಾ ಅಂತ ಹೇಳಿ. ಇದು ತಿನ್ನಾಕ ಬಾಳ ರುಚಿ ಇರ್ತೈತಿ. ಆಮೇಲೆ ಹೆಲ್ದಿ, ಕರ್ದದ್ದೆಲ್ಲ ಏನಲ್ಲ, ಹೆಲ್ತಿಗೂನು ಚಲೋ. ಯಾರಿಗೂ ಬೇಕಾದ್ರೂ ತಿನ್ಬೋದು. ಹಲ್ಲು ಇಲ್ಲಾರ್ದವ್ರಿಗೆ ಎಲ್ಲಾರ್ಗುನು ಮೆತ್ತಗ ಅಷ್ಟು ಬಾಯಾಗ ಚಲೋ ಆಕತಿ. ರೆಡಿ ಟು ಈಟ್ ಗುಜರಾತಿ ಕಮ್ಮಣ ಡೋಕ್ಲಾ. ಇದನ್ನ ನೀವು ಸಾಯಂಕಾಲ ಟೀ ಟೈಮ್ಗೆ ಅಥವಾ ರಾತ್ರಿ ಊಟದ ಜೊತೆಗೆ ಮಾಡ್ಕೋಬಹುದು. ಆಮೇಲೆ ಇದನ್ನ ನೀವು ಹಂಗಾದ್ರಂತೂ ರುಚಿನ ಇರ್ತೈತಿ. ಇಲ್ಲ ನಿಮ್ಗ ಏನಾದ್ರೂ ಇದ್ರ ಜೊತೆಗೆ ಬೇಕು ಅಂದ್ರ ಆ, ಪುದೀನ ಚಟ್ನಿ ಅಥವಾ ಸಾಸ್ ಹಚ್ಕೊಂಡು ತಿನ್ಬೋದು. ಎರಡು ಟೇಸ್ಟಿಯಾಗೇ ಇರ್ತೈತಿ. ಧನ್ಯವಾದಗಳು.